ಮಾಗಡಿ ತಾಲೂಕಿನ ಜ್ಯೋತಿಪಾಳ್ಯದಲ್ಲಿ ನೆಲೆಸಿರುವ ಶ್ರೀ ದತ್ತ ಶ್ರೀ ಶ್ರೀಧರ ಜ್ಞಾನ ಮಂದಿರ ದಿನಾಂಕ ಹದಿನಾಲ್ಕು ಹಾಗೂ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ಮತ್ತು ಭಾನುವಾರ ನಡೆಯಲಿರುವ ಶ್ರೀ ದತ್ತಾತ್ರೇಯ ಜಯಂತಿ ಹಾಗೂ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಮಸ್ತ ವೀಕ್ಷಕರಿಗೂ ಈ ಮೂಲಕ ನನ್ನ ನಮಸ್ಕರಿಸ್ತೇನೆ. ದತ್ತಾತ್ರೇಯ ದೇವಸ್ಥಾನ, ಜ್ಯೋತಿಪಾಳ್ಯ, ಮಾಗಡಿ, ರಾಮನಗರ ತಾಲೂಕಿನ ಈ ದೇವಸ್ಥಾನದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮವನ್ನು ಡಿಸೆಂಬರ್ ಹದಿನಾಲ್ಕು ಶನಿವಾರ ಮತ್ತು ಭಾನುವಾರದಿಂದ ಭಾನುವಾರದವರೆಗೂ ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ ಹದಿನಾಲ್ಕು ಶನಿವಾರದಂದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಪೂಜೆಯನ್ನು ನಾವು ವಿಶೇಷವಾಗಿ ಗೋಪೂಜೆಯನ್ನು ಮಾಡ್ತೇವೆ. ಅದಾದ ನಂತರ ದತ್ತಾತ್ರೇಯರಿಗೆ ರುದ್ರಾಭಿಷೇಕ ಮತ್ತು ಅಲಂಕಾರವಾಗಿರುತ್ತದೆ. ಲೋಕ ಕಲ್ಯಾಣಕ್ಕೋಸ್ಕರ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತೇವೆ. ಯಾಕಂದರೆ ಲೋಕದಲ್ಲಿ ದುಃಖ ದುಮ್ಮಾನಗಳು ಜಾಸ್ತಿ ಆಗ್ತಾ ಇದೆ, ಅಪಮೃತ್ಯುಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲೂ ಕೂಡ ಸುರಕ್ಷತೆ ಇಲ್ಲದ ಕಾರಣ ಲೋಕ ಸಮಸ್ತ ಭಕ್ತ ಬಾಂಧವರ ಸುರಕ್ಷತೆಗೋಸ್ಕರ ಮಹಾಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಿಗ್ಗೆ ಎಂಟರಿಂದ ಹತ್ತುವರೆ ತನಕ ಮಹಾಮೃತ್ಯುಂಜಯ ಹೋಮ ನಡೀತದೆ. ಸಮಸ್ತ ಭಕ್ತ ಬಾಂಧವರು ಕೂಡ ಈ ಸಮಯದಲ್ಲಿ ಆಗಮಿಸಬಹುದು. ಅದಾದ ನಂತರ ಶುಭ ಮಂಗಳ ತಂಡದವರಿಂದ ವಾದ್ಯಗೋಷ್ಠಿ ನಡೀತದೆ ಹನ್ನೆರಡು ಗಂಟೆವರೆಗೂ ಕೂಡ. ಹನ್ನೆರಡು ಗಂಟೆ ಮೇಲೆ ಶಿವಾರ ಉಮೇಶ್ ಅವರಿಂದ ಹರಿಕಥಾ ಪ್ರಸಂಗ ನಡೀತದೆ. ದತ್ತಾತ್ರೇಯ ಸ್ವಾಮಿ ಬಗ್ಗೆ ಹರಿಕಥೆಯನ್ನು ಅವರು ಮಾಡಲಿದ್ದಾರೆ. ಈ ಮಧ್ಯೆ ಹತ್ತುವರೆಗೆ ಮಹಾಮಂಗಳಾರತಿ ಆದ ಮೇಲೆ ಮಹಾಪ್ರಸಾದ ವಿನಿಯೋಗವಿರುತ್ತದೆ. ನಾಲ್ಕು ಗಂಟೆಗೆ ಶಿವಾರ್ ಉಮೇಶ್ ಅವರ ಹರಿಕಥೆ ಮುಗಿದ ನಂತರ ದತ್ತಾತ್ರೇಯರ ಭಕ್ತ ಬಾಂಧವರ ತಂಡದವರಿಂದ ಭಕ್ತವೃಂದದವರಿಂದ ಭಜನಾ ಕಾರ್ಯಕ್ರಮವು ಏರ್ಪಡಿಸಲಾಗಿದೆ ಆರೂವರೆವರೆಗೂ. ಸಂಧ್ಯಾ ಆರೂವರೆ ಮೇಲೆ ಭಕ್ತರು ಸ್ವಯಂ ಉದ್ದೇಶಿತವಾಗಿ ಅವರು ದತ್ತಾತ್ರೇಯರ ಉತ್ಸವ ಮೂರ್ತಿಯನ್ನು ಮಾಡಿಸಿದ್ದಾರೆ. ಆ ಉತ್ಸವ ಮೂರ್ತಿ ಮೆರವಣಿಗೆ ಜಾನಪದ ಕಾರ್ಯಕ್ರಮಗಳ ಜೊತೆಗೆ ವೀರಗಾಸೆ ಮತ್ತು ವೀರಭದ್ರ ನರ್ತನ ಮತ್ತು ಕೂಡ ಆಂಜನೇಯ ನರ್ತನ ವಿಶೇಷವಾಗಿ ಒಂದು ಹೆಸರಾಂತ ತಂಡದವರಿಂದ ಇದನ್ನು ಮಾಡಲಾಗ್ತದೆ. ಇದು ಈ ಉತ್ಸವ ಈಗ ಆರಂಭ ಆಗಿರೋದ್ರಿಂದ ಇದು ನಮ್ಮ ಜ್ಯೋತಿಪಾಳ್ಯದ ಗ್ರಾಮದೊಳಗೆ ಮಾತ್ರ ಉತ್ಸವವನ್ನು ನಾವು ಮಾಡ್ತೇವೆ. ಹಾಗೆ ಭಕ್ತರು ಅವ್ರ ಖುಷಿಗೋಸ್ಕರ ಪಟಾಕಿಗಳನ್ನು ತಂದು ಒಂದು ಉತ್ಸವ ರೀತಿಯಲ್ಲೇ ಮಾಡ್ತಿದ್ದಾರೆ. ಮತ್ತು ಇದು ಮರುದಿನ ಒಂಬತ್ತುವರೆಗೆ ಆ ದಿನವೇ ಶನಿವಾರ ಒಂಬತ್ತುವರೆ ಮಹಾಮಂಗಳಾರತಿ ಆಗ್ತದೆ. ಬೆಳಗಿನಿಂದ ರಾತ್ರಿ ಒಂಬತ್ತುವರೆಗೂ ಕೂಡ ಪೂಜೆ ನಡೀತದೆ. ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗ್ತದೆ. ಮರುದಿನ ಡಿಸೆಂಬರ್ ಹದಿನೈದರ ಭಾನುವಾರದಂದು ಮತ್ತೆ ಮೂಲ ದೇವರಿಗೆ ರುದ್ರಾಭಿಷೇಕ, ಅಲಂಕಾರವು ನೆರವೇರುತ್ತದೆ. ಕಳಶ ಸ್ಥಾಪನೆ, ಕಳಶ ಪೂಜೆ ಆಗ್ತದೆ. ಶ್ರೀ ದತ್ತಾತ್ರೇಯರ ಹೋಮ ಮತ್ತು ಶ್ರೀ ಶ್ರೀಧರ ಹವನವನ್ನು ಏರ್ಪಡಿಸಲಾಗಿದೆ. ಪೂರ್ಣಾಹುತಿ ನಂತರ ಮಹಾಮಂಗಳಾರತಿ ಆಗ್ತದೆ. ಅದಾದ ನಂತರ ಪ್ರಸಾದ ವಿನಿಯೋಗವಾಗ್ತದೆ. ಮರುದಿನ ಸಂಜೆ ಅಂದರೆ ಡಿಸೆಂಬರ್ ಹದಿನೈದರ ಭಾನುವಾರದಂದು ದೀಪಾರಾಧನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸಮಸ್ತ ಭಕ್ತ ಬಾಂಧವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನಿಮ್ಮ ವಾಹಿನಿಯ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ವಿಶೇಷವಾಗಿ ದತ್ತಾತ್ರೇಯರ ದೇವಸ್ಥಾನ ಸಮಸ್ತ ಭಕ್ತರಲ್ಲೂ ಕೂಡ ಹೇಳಿಕೊಳ್ಳೋದೇನೆಂದರೆ ತ್ಯಾಗದ ದೇವಸ್ಥಾನ. ಇಲ್ಲಿ ಯಾವುದೇ ಆಮಿಷಗಳು ಇಲ್ಲ. ಮತ್ತು ತ್ಯಾಗದ ದೇವಸ್ಥಾನ ಅಂತ ಯಾಕೆ ಹೇಳಿದ್ದೇವೆ ಅಂತಂದರೆ, ನಮ್ಮ ಉದ್ದೇಶ ಭಕ್ತರು ಬಂದವರ ಎಷ್ಟು ಜನ ಭಕ್ತರು ಬರ್ತಾರೋ ಅವರ ಕಣ್ಣೀರು ಒರೆಸುವಂತಹ ನಮ್ಮ ದೇವಸ್ಥಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಏಕೆಂದರೆ ಆರಾಧನೆಗಳ ವಿಚಾರದಲ್ಲಿ, ಪೂಜೆ ವಿಚಾರದಲ್ಲಿ ಅಥವಾ ಜ್ಯೋತಿಷ್ಶಾಸ್ತ್ರ ವಿಚಾರದಲ್ಲಿ ಬಹುತೇಕ ಕಡೆಯಲ್ಲಿ, ಎಲ್ಲ ಸ್ಥಳದಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಬಹುತೇಕ ಸ್ಥಳದಲ್ಲಿ ಒಂದು ರೀತಿಯಂತಹ ಮೋಸ ನಡೀತಾ ಇದೆ. ಮಂದಿರಗಳು ಜನರ ಕಣ್ಣೀರನ್ನು ಒರೆಸಬೇಕೇ ಹೊರತು ಕಣ್ಣೀರನ್ನು ಬರೆಸಬಾರದು. ನಿಸ್ವಾರ್ಥವಾದಂತಹ ಸೇವೆ ಅರ್ಚಕನು ಮಾಡಬೇಕಾಗ್ತದೆ. ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಅರ್ಚಕಸ್ಯ ಪ್ರಭಾವಸ್ಯ ಶಿಲಾ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆ ಶಂಕರನಾಗ್ತದೆ ಎಂಬುದಾಗಿ ಹೇಳ್ತದೆ. ಅದರಿಂದ ಅರ್ಚಕನು ಕೂಡ ಬಂದಂಥ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಪರಮಾತ್ಮಲ್ಲಿ ಪ್ರಾರ್ಥನೆ ಮಾಡಬೇಕು. ಆ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡೀತಾ ಇದೆ. ಮತ್ತು ನಾನೆಲ್ಲರಿಗೂ ಹೇಳ್ತೇನೆ, ಚಮತ್ಕಾರವನ್ನು ನಂಬಬೇಡಿ. ಯಾವುದೇ ಕಾರಣಕ್ಕೂ ಎಲ್ಲೂ ಚಮತ್ಕಾರ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಚಮತ್ಕಾರದಿಂದ ಉದ್ಧಾರ ಆಗಬೇಕು ಅಂದರೆ ಭಗವತ್ ಪ್ರಾರ್ಥನಾ ಮತ್ತು ಪ್ರಯತ್ನ ಇವೆರಡನ್ನು ಇಟ್ಕೊಳ್ಬೇಕಾಗ್ತದೆ. ಬರೀ ಚಮತ್ಕಾರ ನಂಬತೆ ಹೋಗಿದ್ರೆ ಟಂಗ್ಸ್ಟನ್ ಥಾಮಸ್ ಆಲ್ವಾ ಎಡಿಸನ್ ಕಂಡುಹಿಡಿತಿರ್ಲಿಲ್ಲ. ಯಾಕಂದರೆ ಆ ಮಟ್ಟದ ತಾಳ್ಮೆ ಇರಬೇಕು ಜೀವನದಲ್ಲಿ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಜೀವನದಲ್ಲಿ ಗೆಲ್ಲಬೇಕು ಅಂದರೆ ಮೊದಲನೇದಾಗಿ ತಾಳ್ಮೆ ಇರಬೇಕು ಮತ್ತು ಏಕಾಗ್ರತೆ. ಜೀವನದ ಗೆಲ್ಲಲಿಕ್ಕೆ ಏಕಾಗ್ರತೆ ಬೇಕಾಗ್ತದೆ. ಇದ್ರ ಜೊತೆಗೆ ಪ್ರಾರ್ಥನೆ ಬೇಕಾಗ್ತದೆ. ಭಗವಂತನ ಪ್ರಾರ್ಥನಾ ಜೊತೆಗೆ ಅವನ ಪ್ರಯತ್ನ ಇದ್ದರೆ ಅವನ ಜೀವನವನ್ನು ಸುಂದರ ಮಾಡ್ಕೊಳ್ಬೋದು. ನಾನು ಯಾಕೆ ಈ ಮಧ್ಯದಲ್ಲಿ ಈ ಮಾತು ಹೇಳಿದೆ ಅಂದರೆ, ಬಹುತೇಕ ಜನ ಬಹಳಷ್ಟು ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ, ತಪ್ಪಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನಕ್ಕೂ ಹೋಗ್ತಾರೆ. ಆದರೆ ಜನರ ಮನಸ್ಸಿನಲ್ಲಿ, ನೋವಿನಿಂದ ಇದ್ದಂಥ ಜನರ ಮನಸ್ಸಿನಲ್ಲಿ ಎಲ್ಲೋ ಚಮತ್ಕಾರ ಆಗ್ತದೆ, ನಮ್ಮ ನೋವುಗಳು ಪರಿಹಾರ ಆಗ್ತದೆ ಹೇಳಿ ಭಾಳಷ್ಟು ಜನ ಹಣ ಕಳ್ಕೊಳ್ತಾ ಇದ್ದಾರೆ. ಈ ವಿಷಯ ನನಗೆ ಸುಮಾರು ಜನ ಭಕ್ತರು ಬಂದು ಹೇಳ್ತಾ ಇದ್ದಾರೆ, ಅಲ್ಲಿ ಕೊಟ್ಟೆ ಸ್ವಾಮಿ, ಇಲ್ಲಿ ಕೊಟ್ಟೆ ಸ್ವಾಮಿ, ಈ ರೀತಿ ನನಗೆ ಹೋಯಿತು, ಏನೂ ಆಗಲಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾನು ಈ ಸಂದೇಶ ಸಮಸ್ತ ಭಕ್ತ ಬಾಂಧವರಿಗೆ ನಿಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ, ಶ್ರದ್ಧೆಯಿಂದ ನಿಮ್ಮ ಕೆಲಸವನ್ನು ಪ್ರೀತಿಸಿ, ಮತ್ತು ದಿನಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದರೂ ನಿಮಗೆ ಏನು ಕೆಲಸ ಆಗಬೇಕು ಎಂಬುದಾಗಿ ದೇವರಲ್ಲೇ ಪ್ರಾರ್ಥನೆ ಮಾಡಿ. ಸೃಷ್ಟಿ ನಿಯಮ ಹೇಳೋದು ಎಲ್ಲರಿಗೂ ಒಂದೇ ಇದೆ. ಗಾಳಿ, ನೀರು, ಭೂಮಿ, ಆಕಾಶ, ಸೂರ್ಯ, ಚಂದ್ರ ಇವೆಲ್ಲವೂ ಕೂಡ ಒಂದೇ ಆಗಿದೆ. ಮತ್ತು ನಮ್ಮೆಲ್ಲರ ಹುಟ್ಟು ಮತ್ತು ಸಾವು ಕೂಡ ಒಂದೇ ಆಗಿದೆ. ಆದರೆ ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಇದೆಯಲ್ಲ ಜೀವನ, ಅದು ಒಬ್ಬೊಬ್ಬರದ್ದು ವ್ಯತ್ಯಾಸವಾಗಿದೆ. ಕಾರಣ ಏನಂದರೆ ನಮ್ಮ ಕರ್ಮಗಳು. ಆ ಕರ್ಮಗಳ ವಿಕ್ರಯ ಆಗಬೇಕು ಅಂದರೆ ಪೂಜಾ, ಪ್ರಾರ್ಥನಾ, ಸಂಕೀರ್ತನ, ನಾಮಸ್ಮರಣ, ಮಂತ್ರ ಜಪ ಇವುಗಳಿಂದ ನಾವು ಕರ್ಮವನ್ನು ವಿಕ್ರಯ ಮಾಡಿಕೊಳ್ಬೋದು. ಬರೀ ಗುರುಬಲ ಶನಿಬಲ ಹೇಳ್ತಿರುವಂಥ ವ್ಯಕ್ತಿ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಇತಿಹಾಸ ಸೃಷ್ಟಿ ಮಾಡಿದ ಪ್ರತಿಯೊಬ್ಬರ ವ್ಯಕ್ತಿಯನ್ನು ಗಮನಿಸಿ, ಚಾರ್ಲಿ ಚಾಪ್ಲಿನ್ ಆಗಿರ್ಬೋದು, ಮೈಕಲ್ ಜಾಕ್ಸನ್ ಆಗಿರಬಹುದು, ಅಥವಾ ನಮ್ಮ ಸೆಲೆಬ್ರಿಟಿಗಳು ಯಶ್ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಮತ್ತು ಇನ್ನೂ ಬೇಕಾದಷ್ಟು ಹೆಸರಾಂತ ಜನರಿದ್ದಾರೆ, ಅಬ್ದುಲ್ ಕಲಾಂ ಆಗಿರಬಹುದು. ಇವರೆಲ್ಲರೂ ಕೂಡ ನಡೆದು ಬಂದ ಹಾದಿಯನ್ನು ನೋಡಿ. ಹಾಗಂತ ಅವ್ರು ಯಾರೂ ದೇವ್ರನ್ನ ತಿರಸ್ಕರಿಸ್ತಿಲ್ಲ, ದೇವ್ರನ್ನ ಅವರು ಮುಂದಿಟ್ಕೊಂಡೇ ಅವರ ಸಾಧನೆಯನ್ನು ಮಾಡಿದ್ರು, ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ನಾನು ನಿಮ್ಮ ವಾಹಿನಿ ಮೂಲಕ ಸಮಸ್ತ ಭಕ್ತರಿಗೂ ಹೇಳ್ತಾ ಇದ್ದೇನೆ, ನಿತ್ಯವ ನಿಮ್ಮ ಜೀವನದಲ್ಲಿ ಏನು ಅಂದ್ಕೊಂಡಿದ್ರು ಅಷ್ಟು ಮಾಡಬೇಕು ಅಂದರೆ ನಿತ್ಯ ಪ್ರಾರ್ಥನೆ ಬೇಕಾಗ್ತದೆ. ಮತ್ತು ನಿಮ್ಮ ಕೆಲಸದಲ್ಲಿ ಪ್ರಯತ್ನವನ್ನು ಮಾಡಿ. ಯಾರು ನಿಜವಾಗಿ ಪ್ರಯತ್ನವನ್ನು ಮಾಡ್ತಾರೆ, ಯಾರು ನಿಜವಾಗಿ ಪ್ರಾರ್ಥನೆ ಮಾಡ್ತಾರೆ, ಅವರ ಜೀವನದಲ್ಲಿ ಇತಿಹಾಸ ಸೃಷ್ಟಿ ಮಾಡ್ತಾರೆ. ಆದ್ದರಿಂದ ನಾನು ಒಂದು ವಿಚಾರ ಪದೇ ಪದೇ ಹೇಳ್ತೀನಿ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಅಂದ್ಕೊಂಡಿದ್ದಾಗಬೇಕು ಅಂದರೆ ಪ್ರಾರ್ಥನೆ ಅತ್ಯವಶ್ಯಕ. ಈ ಪ್ರಾರ್ಥನೆ ಜೊತೆಗೆ ನಾವು ಪ್ರಯತ್ನ ಮಾಡಿದ್ರೆ ಜೀವನದಲ್ಲಿ ಗುರಿ ಸಾಧಿಸಬಹುದು. ಆದ್ದರಿಂದ ಎಲ್ಲರೂ ಕೂಡ, ಸಮಸ್ತರು ಕೂಡ ನಮ್ಮ ದತ್ತಾತ್ರೇಯ ದೇವಸ್ಥಾನ ಬಯಸ್ತದೇನೆಂದರೆ ಎಲ್ಲರೂ ಕೂಡ ಸಂತೋಷದಿಂದ ನಗನಗ್ತಾ ಇರಬೇಕು, ಜೀವನದಲ್ಲಿ ಅವರು ಅಂದ್ಕೊಂಡಿದ್ದು ಕಂಡುಬಿಟ್ಟು ಯಶಸ್ಸಾಗಬೇಕೆಂಬುದೇ ನಮ್ಮ ಭಾವನೆ. ಈ ಒಂದು ವಾಹಿನಿಯ ಮೂಲಕ ನಾನು ಸಮಸ್ತ ವೀಕ್ಷಕರಿಗೂ ವಿನಂತಿಸಿಕೊಳ್ಳುತ್ತಿದ್ದೇನೆ. ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ದತ್ತಾತ್ರೇಯ ಜಯಂತಿ ಇರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದತ್ತಾತ್ರೇಯ ದರ್ಶನ ತೆಗೆದುಕೊಂಡು ಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ಭಕ್ತರು ಇದ್ದರೂ ಮಾತ್ರ ಭಗವಂತ. ಆದ್ದರಿಂದ ಭಗವಂತ ಹೇಳಿದಾನೆ, ಮಮ ಭಕ್ತಾಹ ಮಮ ಪ್ರಾಣಾಹ. ಅದರಿಂದ ಎಲ್ಲ ಸಮಸ್ತ ಭಕ್ತರು ಕೂಡ ದತ್ತನ ದರ್ಶನ ತೆಗೆದುಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ದರ್ಶನಾರ್ಥಿಗಳಾಗಿ ಪುನೀತರಾಗಬೇಕೆಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶಿವೋ.
ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾತಾಡ್ತಿದ್ದೇನೆ. ನಾಳೆ ಅಂದರೆ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಗಡಿಯ ಜ್ಯೋತಿಪಾಳ್ಯದಲ್ಲಿರ್ತಕ್ಕಂಥ ದತ್ತಾತ್ರೇಯ ಸ್ವಾಮಿ ಸನ್ನಿಧಿಯಲ್ಲಿ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮತ್ತು ಸಂಗಡಿಗರಿಂದ ಭಕ್ತಿಗೀತೆಗಳ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಆ ಒಂದು ಕಾರ್ಯಕ್ರಮವನ್ನು ನೀಡಲಿಕ್ಕೆ ನಾನು ಮತ್ತು ನನ್ನ ಸಂಗಡಿಗರು ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಮಾಗಡಿ ಸಮೀಪದ ಜ್ಯೋತಿಪಾಳ್ಯ ದತ್ತಾತ್ರೇಯ ಸ್ವಾಮಿ ಸನ್ನಿಧಾನಕ್ಕೆ ಬರಲಿದ್ದೇವೆ. ಭಗವಂತನ ಭಕ್ತಿಯಿಂದ ಬೇಡಲಿದ್ದೇವೆ. ಆ ಒಂದು ಭಕ್ತಿ ಪ್ರಧಾನವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಳುವ ಮೂಲಕ ಗುರು ದತ್ತಾತ್ರೇಯ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು ನನ್ನ ಪ್ರೀತಿಯ ಬಂಧುಗಳಿಗೆ.